ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel Shwetha's Creations and vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಎಲ್ಲರ ಮನೆಯಲ್ಲೂ ಈ ರೀತಿಯ ಒಂದು ಪ್ಲಾಸ್ಟಿಕ್ ಬಾಟಲ್ ಇದ್ದೇ ಇರುತ್ತೆ. ಸೊ ನಾವು ಅದನ್ನು ಬೇಡ ಅಂತೇಳಿ ಆಚೆ ಬಿಸಾಡಿರ್ತೀವಿ. ಸೊ ಇದರಿಂದ ನಾವು ಹೇಗೆ ಒಂದು ನಮ್ಗೆ ಬೇಕಾಗಿರೋ ಫೇವ್ರೆಟ್ ಬ್ಯಾಂಗಲ್ಸ್ನ ಸೇವ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನಾನು ಇಲ್ಲಿ ಒಂದು ಲೀಟರ್ದು ಒಂದು ಬಾಟಲ್ನ ನಾನು ತೊಗೊಂಡಿದ್ದೀನಿ. ಸ್ವಲ್ಪ ಚಾಕುನ ಬಿಸಿ ಮಾಡಿಕೊಂಡು ಇದನ್ನ ಕ್ಯಾಪ್ ಇದೆಯಲ್ಲ ಇದನ್ನು ಮಾತ್ರ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ಕತ್ರಿಯಿಂದ ಕಟ್ ಮಾಡೋದಕ್ಕೆ ಇದು ಆಗೋದಿಲ್ಲ, ಸ್ವಲ್ಪ ಹಾರ್ಡ್ ಇರುತ್ತೆ. ಸೊ ಹಾಗಾಗಿ ಕ್ಯಾಪ್ ಏನು ಸ್ಪೇಸ್ ಇರುತ್ತಲ್ಲ ಅಲ್ಲಿವರೆಗೂ ಇದನ್ನು ಚಾಕುನ ಸ್ವಲ್ಪ ಬಿಸಿ ಮಾಡಿಕೊಂಡು ನಾನು ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನಾವು ಜಾಸ್ತಿ ಬಳಸದೇ ಇರೋ ಬ್ಯಾಂಗಲ್ಸ್ ಆಗಿರ್ಬೋದು, ಇಲ್ಲ ಹೇರ್ ಕ್ಲಿಪ್ಸ್ ಆಗಿರ್ಬೋದು, ಇಲ್ಲ ಹೇರ್ ಪಿನ್ಸ್, ಈ ರೀತಿಯ ಯಾವುದೇ ಒಂದು ವಸ್ತುಗಳಿದ್ರೂ ಕೂಡ ನಾವು ಆರಾಮಾಗಿ ನಾವು ಇದರಲ್ಲಿ ಸ್ಟೋರ್ ಮಾಡ್ಕೊಬೋದು. ಮತ್ತು ಅದು ಹಾಳಾಗದೇ ಇರೋ ರೀತಿಯಲ್ಲೂ ಕೂಡ ನಾವು ಪ್ರೊಟೆಕ್ಟ್ ಮಾಡ್ಬೋದು. ಸೊ ಯಾರೆಲ್ಲ ತುಂಬ ಬ್ಯಾಂಗಲ್ಸ್ ಯೂಸ್ ಮಾಡ್ತಾ ಇರ್ತೀರ ಅವರೆಲ್ಲರೂ ಕೂಡ ಈ ವಿಡಿಯೋ ತುಂಬಾ ಯೂಸ್ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡಿ ಮೊದಲನೇ ಸರಿ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಹಾಗೆ ಯಾರಿಗೆಲ್ಲ ಇಷ್ಟ ಆಯಿತು ಅವರು ಕೂಡ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಹೇಳ್ತಾ ಬನ್ನಿ. ಇವಾಗ ನೋಡಿ ಅದು ಕಟ್ ಮಾಡಿ ಆದಮೇಲೆ ಇವಾಗ ಒಂದು ಸಿಸರ್ನಿಂದ ಅದನ್ನ ಎರಡೂ ಭಾಗನೂ ಕೂಡ ನಾನು ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ನೀಟಾಗಿ ಕಟ್ ಮಾಡ್ಕೊಬೋದು, ಆದಷ್ಟು ಸ್ವಲ್ಪ ನಿಧಾನಕ್ಕೆ ಕಟ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ನಾವು ಎಡ್ಜಲ್ಲಿ ಅಟ್ಲೀಸ್ಟ್ ಒಂದರಿಂದ ಒಂದೂವರೆ ಇಂಚಸ್ ನಾವು ಗ್ಯಾಪ್ ಇಟ್ಕೋಬೇಕಾಗತ್ತೆ, ಕಂಪ್ಲೀಟಾಗಿ ಅದನ್ನು ಕಟ್ ಮಾಡ್ಕೊಬಾರ್ದು. ಸೊ ಈಗ ಎರಡೂ ಸೈಡ್ ಕೂಡ ನಾನಿವಾಗ ಕಟ್ ಮಾಡ್ಕೊತಾ ಇದ್ದೀನಿ. ನಾವು ಯಾವ್ದಾದ್ರು ಫಂಕ್ಷನ್ಸ್ಗೆ ಹೋಗ್ತಾ ಇದ್ದೀವಿ ಅಂತಂದರೆ ಮುಂಚೆನೇ ಕೂಡ ನಾವು ಸೇಫಾಗಿ ಈ ರೀತಿ ಈ ರೀತಿ ಮುಚ್ಚಳದ ಟಾಪ್ನಲ್ಲಿ ನಾನು ಹುಷಾರಾಗಿ ಸ್ವಲ್ಪ ಕಟ್ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂದರೆ ಅದು ತುಂಬಾ ಬಿಸಿ ಇರುತ್ತೆ. ಸೊ ನಾವು ಕಟ್ ಮಾಡಿದಾಗ ಆ ಕಡೆ ಈ ಕಡೆ ಹೋದರೆ ಫುಲ್ ಬಾಟಲ್ ವೇಸ್ಟ್ ಆಗೋ ಚಾನ್ಸಸ್ ಕೂಡ ತುಂಬಾ ಇರುತ್ತೆ. ಸೊ ಹಾಗಾಗಿ ನೀಟಾಗಿ ಮಿಡ್ಲಲ್ಲಿ ನೀವೊಂದು ಮಾರ್ಕ್ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಓಕೆ ನೀವು ಚೆನ್ನಾಗಿ ಕಟ್ ಮಾಡೋಕ್ಕೆ ಆಗುತ್ತೆ ಅಂತಂದರೆ ನೀವು ಮಾರ್ಕ್ ಮಾಡ್ಕೊಳ್ದೇನೆ ಕೂಡ ಕಟ್ ಮಾಡ್ಬೋದು. ನಿಮ್ಗೆ ಅಷ್ಟೊಂದು ಭಯ ಆಯಿತು ಅಂದರೆ ಮಾರ್ಕ್ ಮಾಡಿಕೊಂಡ್ರೆ ಸ್ವಲ್ಪ ಈಸಿಯಾಗಿ ಕಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ನೋಡಿ ಇವಾಗ ಇದು ಎರಡು ಪಾರ್ಟಿಷನ್ ಆಗಿ ಮಾಡ್ಕೊಂಡಿದ್ದೀನಿ. ಬಾಟಮಲ್ಲಿ ಒಂದು ಎರಡು ಇಂಚು ಸ ಸ್ಪ್ಲಿಟ್ ಆಗುವಷ್ಟು, ಅಂದರೆ ನಾವು ಇನ್ನೂ ಸ್ವಲ್ಪ ಅದನ್ನು ಕಟ್ ಮಾಡ್ಕೋಬಾರ್ದು, ಹಾಗೆ ಉಳಿಯೋ ಥರ ಹಾಕಿ ಇವಾಗ ನನಗೆ ಏನೇನು ಬ್ಯಾಂಗಲ್ಸ್ ಇದೆ ಅದನ್ನೆಲ್ಲನೂ ಕೂಡ ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ. ಇದರಿಂದ ಅಟ್ಲೀಸ್ಟ್ ನಾವು ಆಚೆ ಇಟ್ಟರೆ ಗಾಳೀಲಿ ಇಟ್ಟರೆ ಕಲರ್ ಶೇಡ್ ಆಗುತ್ತೆ. ಕೆಲವೊಂದು ಬ್ಯಾಂಗಲ್ಸ್ ಏನಪ್ಪ ಆಗುತ್ತೆ ಅಂದರೆ ನಾವು ಹಿಂಗೆ ತೆಗೆದು ಆ ಕಡೆ ಈ ಕಡೆ ಮಾಡಿ ಅದು ಫುಲ್ ಎಲ್ಲ ಸೌಂಡ್ ಮಾಡಿ ನಾವು ತುಂಬ ರೇರಾಗಿ ಯೂಸ್ ಮಾಡ್ತಾಯಿದ್ದೀವಿ ಅನ್ನೋದು ಅದೆಲ್ಲ ಸ್ಟೋನ್ಸ್ ಎಲ್ಲ ಉದುರೋಗೋದು, ಇಲ್ಲ ಕಲರೆಲ್ಲ ಫೇಡ್ ಆಗೋದು ಆಗುತ್ತೆ. ಸೊ ಈ ರೀತಿ ನಾವು ತುಂಬ ರೇರಾಗಿ ಯೂಸ್ ಮಾಡ್ತೀವಿ ಅಂತಂದರೆ, ನಾನಂತೂ ತುಂಬ ರೇರಾಗಿ ಯೂಸ್ ಮಾಡ್ತೀನಿ. ಏಕೆಂದರೆ ಆಫೀಸ್ಗೆ ಅಂತ ಹೋಗುವಾಗ ಈ ಗಾಜಿನ ಬಳೆ ಎಲ್ಲ ನಾನು ಅಷ್ಟು ಜಾಸ್ತಿ ಹಾಕಿರೋದಿಲ್ಲ. ಯಾವ್ದಾದ್ರು ಪಾರ್ಟಿ ಇಲ್ಲ ಫಂಕ್ಷನ್ಸ್ ಇತ್ತು ಅಂತಲೇ ಮಾತ್ರ ನಾನು ಹಾಕ್ಕೊಳ್ಳೋದು. ಸೊ ಹಾಗಾಗಿ ಈ ಥರ ಎಕ್ಸ್ಟ್ರಾ ಇರೋದನ್ನು ನಾನು ಬಾಕ್ಸ್ಗೆ ಸ್ಟೋರೇಜ್ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಇದನ್ನ ತುಂಬಾ ರೇರಾಗಿ ಯೂಸ್ ಮಾಡ್ತೀನಿ ಅನ್ನೋವಂಥದ್ದನ್ನ ನಾನು ಈ ರೀತಿ ಒಂದು ಇದರೆಲ್ಲ ಹಾಕಿ ಎತ್ತಿಟ್ಟರೆ ಅಟ್ಲೀಸ್ಟ್ ಅದು ಸೇಫಾಗೂ ಇರುತ್ತೆ, ಮತ್ತು ಎಕ್ಸ್ಟ್ರಾ ಸ್ಪೇಸ್ ಕೂಡ ತೊಗೊಳೋದಿಲ್ಲ, ಮತ್ತು ಅದು ಯಾವುದೇ ರೀತಿ ಕಲರ್ ಶೇಡ್ ಆಗದೇ ಕೂಡ ಚೆನ್ನಾಗಿರುತ್ತೆ. ಸೊ ನನಗೆ ಬ್ಯಾಂಗಲ್ ಹಾಕೋದಕ್ಕೆ ನನ್ನ ಮಗಳು ಕೂಡ ತುಂಬಾ ಹೆಲ್ಪ್ ಮಾಡ್ತಾಯಿದ್ದಾಳೆ. ನನ್ನ ಮಾತ್ರ ಹಾಕ್ತಿಲ್ಲ, ನಿನ್ನ ಮಾತ್ರ ಹಾಕ್ಕೊತಾ ಇದೆಯಾ ಅಂತ. ಸೊ ಮತ್ತು ನಾವು ಯಾವ್ದಾದ್ರು ಮದುವೆನಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ನಮಗೆಲ್ಲಾದರೂ ಇಟ್ಕೊಳ್ಳೋಕೆ ಜಾಗ ಸಾಲ್ತಾ ಇಲ್ಲ, ಇಲ್ಲ ಬಾಕ್ಸಲ್ಲಿ ಹಾಕಿದ್ರೆ ಅದು ತುಂಬ ಅಳ್ಳಾಡಿ ಏನು ಗಾಜಿನ ಬಳೆಗಳೆಲ್ಲ ದದ್ದಾಗುತ್ತೆ, ಹೊಡೆದೋಗುತ್ತೆ ಏನೋ ಏನಾದರೂ ಪ್ರಾಬ್ಲಮ್ ಇದ್ದವರು ಕೂಡ ಈ ಥರ ಹಾಕಿ ಒಂದು ಒಂದು ಬಟ್ಟೆನೋ ಇಲ್ಲ ಈ ಸೀರೆನೋ ಕವರ್ ಮಾಡಿ ನಾವು ಒಂದು ಸೈಡಲ್ಲಿ ಇಟ್ಟರೆ ಕೂಡ ಇದು ತುಂಬಾ ಸೇಫಾಗಿರುತ್ತೆ. ಸೊ ಬ್ಯಾಂಗಲ್ಸ್ ಯಾವುದು ಕೂಡ ಹಾಳಾಗೋದಿಲ್ಲ. ಸೊ ಇದೆಲ್ಲ ಟಿಪ್ಸ್ ಕೂಡ ನಿಮಗೆ ಯೂಸ್ ಆಗುತ್ತೆ ಅಂತ ಭಾವಿಸಿದ್ದೀನಿ. ನೀವು ಒಂದ್ಸರಿ ಒಂದು ವೇಸ್ಟ್ ಬಾಟಲಲ್ಲಿ, ವಾಟರ್ ಬಾಟಲಲ್ಲಿ ಒಂದ್ಸರಿ ಯೂಸ್ ಮಾಡಿ ಹೇಗಿತ್ತು ಈ ಒಂದು ಟೆಕ್ನಿಕ್ ಅನ್ನೋದನ್ನ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ದೆ. ಇದರಲ್ಲಿ ನಾವು ಕ್ಯಾಪ್ ಕೂಡ ಹಾಕ್ಬೋದು. ನಾವೇನಿಲ್ಲಿ ಕಟ್ ಮಾಡ್ಕೊಂಡಿರ್ತೀವಲ್ಲ, ಇಲ್ಲಿ ಕ್ಯಾಪ್ ಹಾಕಿ ಮಧ್ಯದಲ್ಲಿ ಎರಡು ಅಂದರೆ ಜಡೆಗೆ ಹಾಕೋ ರಿಪ್ ರಿಪ್ ರಬ್ಬರ್ ಬ್ಯಾಂಡ್ಸು. ಈಗ ನಮಗೆ ರಬ್ಬರ್ ಬ್ಯಾಂಡ್ಸ್ ಎಲ್ಲ ಹಾಕೋದು ಸಿಗಲ್ಲ ಅಂತ ಆ ಥರದ್ದು ಏನಾದರೂ ಇತ್ತು ಅಂತಂದರೆ ನಾವು ಇದಕ್ಕೆ ಒಂದೆರಡು ರಬ್ಬರ್ ಬ್ಯಾಂಡ್ಸ್ ಹಾಕಿಸಿದ್ರೆ ನಮಗೆ ರಬ್ಬರ್ ಬ್ಯಾಂಡನ್ನ ಹುಡ್ಕೋ ಅವಶ್ಯಕತೆ ಕೂಡ ಸಿಗೋದಿಲ್ಲ. ನಾವು ಎಲ್ಲಾದರೂ ಹೋಗ್ತಾ ಇದ್ದಾಗ ಇದು ಆರಾಮಾಗಿ ನಮಗೆ ಸಿಕ್ಬಿಡುತ್ತೆ. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಸೊ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಮುಂದಿನ ವಿಡಿಯೋಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋ ಹೊಸ ವಿಷಯದೊಂದಿಗೆ, ಹೊಸ ವಿಡಿಯೋದೊಂದಿಗೆ ಮತ್ತು ಹೊಸ ಟಾಪಿಕ್ ಜೊತೆ ಸಿಗ್ತೀನಿ. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತಲೂ ಭಾವಿಸಿದ್ದೀನಿ. ಸೊ ಏನಾದರೂ ಚೇಂಜಸ್ ಇತ್ತು ಅಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದರ ಮುಂದಿನ ವಿಡಿಯೋದಲ್ಲಿ ಸರಿ ಮಾಡ್ಕೊಳ್ಳೋ ಪುಟ್ಟ ಪ್ರಯತ್ನನ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಗಳೇನೋ ಹೇಳ್ತಾ ಇದ್ದಾರೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ಹೇಗಿದೆ?
ಚೆನ್ನಾಗಿದೆ.
ಇಷ್ಟ ಆಯಿತಾ?
ಹಾಂ,
ಓಕೆ, ಇವಾಗ ಲಾಸ್ಟಲ್ಲಿ ಏನು ಹೇಳ್ತೀಯಾ? ಯಾರಿಗೆಲ್ಲ ಇಷ್ಟ ಆಯಿತು?
ನನಗೆ
ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ ಅಂತ ಹೇಳ್ಬಿಡು.
ಯಾರು ಇಷ್ಟ ಆಯಿತೋ ಅವರೆಲ್ಲ ಲೈಕ್ ಮಾಡಿಬಿಡಿ.
ಹ್ಞೂ, ಆಮೇಲೆ
ಯಾರ್ಯಾರಿಗೆ ಚೆನ್ನಾಗಿದೋ ಅವರು ಸಬ್ಸ್ಕ್ರೈಬ್ ಮಾಡಿಬಿಡಿ.
Thank you, thanks ಹೇಳು.
Welcome. Thanks.
Thank you,
Thank you.
bye ಹೇಳು, ಬಾಯ್ ಹೇಳು.
ಹ್ಞೂ, ಬಾಯ್.